Bunny, feel my love. Oh, honey bunny, feel my love. Oh, honey bunny, feel my love. Oh, honey bunny, feel my love. ಹೃದಯವೇ.
Friends, welcome back my YouTube channel Anirajsinch. Today special ಶಾವಿಗೆ ಪಾಯಸ. ಶಾವಿಗೆ ಪಾಯಸ ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟಿಗೆ ಶಾವಿಗೆ ಹುರ್ಕೊಂಡಿದ್ದೀವಿ. Friends, welcome back my YouTube channel Anirajsinch. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿರ್ತೀನಿ. ನಾವಿವತ್ತು ಸ್ಪೆಷಲಾಗಿ ಟುಡೇ ಸ್ಪೆಷಲ್ ಮಾಡ್ತಾ ಇರೋದು ನಾವು ಶಾವಿಗೆ ಪಾಯಸ. ಶಾವಿಗೆ ಪಾಯಸ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಶಾವಿಗೆನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀವಿ. ನಾವು ಬೇರೆ ಥರ ಸ್ಪೆಷಲಾಗಿ ಮಾಡೋಣ ಅಂತ ಜೊತೆಗೆ ಸಕ್ಕರೆ ಹಾಕ್ಬಿಟ್ಟು ಅದನ್ನು ಹುರಿತಾ ಇದ್ದೀವಿ. ಎಲ್ಲರೂ ಒಂದೇ ಥರ ಮಾಡ್ತಾಯಿದ್ದಾರಲ್ಲ, ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ. ಬ್ರೌನ್ ಕಲರ್ ಬರೋ ತನಕನೂ ಹುರಿಬೇಕು. ಹೀಗೆ ಬ್ರೌನ್ ಕಲರ್ ಬಂದಿದೆ, ವಿತ್ ಸಕ್ಕರೆನ ಜೊತೆಗೆ ಹುರಿದಿದ್ದೀವಿ. ಈಗ ಅದಕ್ಕೆ ನಾವು 1 kg ಶಾವಿಗೆ ಪಾಯಸಕ್ಕೆ 1 ಲೀಟ್ರು ಹಾಲು ಹಾಕ್ತಾಯಿದ್ದೀವಿ. ಹಾಲನ್ನು ಬಿಸಿ ಮಾಡ್ಕೊಳ್ಬೇಕು ಫಸ್ಟಿಗೆ. ಬಿಸಿ ಮಾಡ್ಕೊಂಡು ಹಾಕ್ತಾಯಿದ್ದೀವಿ. ತಣ್ಣಗಿರೋ ಹಾಲು ಯಾವತ್ತೂ ಹಾಕ್ಬಾರ್ದು, ಬಿಸಿ ಮಾಡೇ ಹಾಕಬೇಕು. ಜೊತೆಗೆ ಸಕ್ಕರೆನೂ ಹುರ್ಕೊಂಡಿದ್ದೀವಿ. ಸಕ್ಕರೆ ಮತ್ತು ಶಾವಿಗೆ ಎಲ್ಲ ಹುರ್ದು ಮಾಡಿದ್ದೀವಿ. ಬಿಸಿ ಹಾಲು 1 kg ಶಾವಿಗೆ ಇದಕ್ಕೆ 1 kg ಸಕ್ಕರೆ, 1 ಲೀಟ್ರು.
1/4 kg ಸಕ್ಕರೆ.
ಅಂದರೆ ನಿಮಗೆ ಸಿಹಿ ನಿಮಗೆ ಬಿಟ್ಟಿದ್ದು. ಸಿಹಿ ತುಂಬ ಸಿಹಿ ಬೇಕಂದರೆ 1 kg ಹಾಕೊಳ್ಳೋದು. ನಾನು ಬಟ್ ಇಲ್ಲಿ 3/4 kg ಹಾಕಿದ್ದೀನಿ, ತುಂಬ ಸಿಹಿ ಬೇಡ ಅಂತ, ಒಂದು ಲೈಟ್ ಆಗಿರಲಿ ಅಂತ. kg ಶಾವಿಗೆಗೆ 3/4 kg ಸಕ್ಕರೆ, ಆಮೇಲೆ 1 ಲೀಟ್ರು ಕುದಿಸಿರೋಂಥ ಹಾಲು, ಅಂದರೆ ಹಸಿ ಹಾಲು ಹಾಕಿಲ್ಲ, ಕುದಿಸಿರೋಂಥ ಹಾಲನ್ನು ಹಾಕಿದ್ದೀನಿ. ತುಪ್ಪದಲ್ಲೇ ಶಾವಿಗೆ ಹುರಿದಿದ್ದೀವಿ. ತುಪ್ಪದಲ್ಲಿ ಈಗ ದ್ರಾಕ್ಷಿ ಗೋಡಂಬಿನ ಹುರಿದಿಟ್ಕೊಂಡಿದ್ದೀವಿ, ಈಗ ಹಾಕ್ತಾಯಿದ್ದೀವಿ. ನಮ್ಮದು ಈಗ ಡಿಫ್ರೆಂಟ್ ಪಾಯಸ ಇದೊಂಥರ ಬೇಯ್ತಾ ಇದೆ. ಇದನ್ನೊಂದು ಒಂದೆರಡು ಕುದಿಗೆ ಇಳಿಸ್ಬೇಕು, ಯಾಕಂದರೆ ಅದು ಒಂಥರ ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದು ಉಡಿ ಉಡಿಬೇಕಂದ್ರೆ ಒಂದು ಕಾಲು ಗಂಟೆ ಅಷ್ಟೇ ಬೇಯಿಸಿ ಇಡಬೇಕು.
ಬೇಯುತ್ತಲ್ಲ ಅಂದಾಜು.
ಬೇಯ್ತಾ ಇದೆ. ಅದೇನು 10 ನಿಮಿಷದಲ್ಲಿ ಬೇಯಿಸಬೇಕು, ಯಾಕಂದರೆ ಶಾವಿಗೆ ಅದು ಹುರಿದಿರ್ತೀವಲ್ಲ ಆಲ್ರೆಡಿ, ತುಪ್ಪದಲ್ಲಿ ಹುರ್ಕೊಂಡಿದ್ದೀವಿ, ಅದನ್ನು ತುಂಬ ಬೇಯಿಸಬಾರ್ದು. ತುಂಬ ಬೇಯಿಸಿದ್ರೆ ಒಂಥರ ಎಲ್ಲ ಮೆಲ್ಟ್ ಆದಂಗೆ ಆಗುತ್ತೆ. ಸೊ ಉಡಿ ಉಡಿ ಬೇಕಂದರೆ ಒಂದು 10 ಮಿನಿಟ್ಸಲ್ಲಿ, ಒಂದು 10 ನಿಮಿಷದಲ್ಲಿ ಬೇಯಿಸಬೇಕು. ಮಿನಿಟ್ಸಲ್ಲಿ ನಾವು ಶಾವಿಗೆನ ಬೇಯಿಸ್ಕೊಂಡಿದ್ದೀವಿ. ಈಗ ಇದಕ್ಕೆ ನಾವು ಬಾದಾಮ್ ಪೌಡ್ರನ್ನ ಹಾಕ್ತಾಯಿದ್ದೀವಿ. ಬಾದಾಮ್ ಪೌಡ್ರ್ ಹಾಕಿ ಈಗ ಸ್ವಲ್ಪ ಹೊತ್ತು ಅದನ್ನು ಎರಡು ಕೂಡಂಗೆ ಇದು ಮಾಡಬೇಕು, ಹೊಂದಿಸ್ಬೇಕು ಎರಡನ್ನು.
ಒಂದು 2 ಮಿನಿಟ್ಸ್ ಬೇಯಿಸೋಣ. ಫಸ್ಟು 1 ಲೀಟ್ರ್ ಹಾಲನ್ನು ಆ್ಯಡ್ ಮಾಡಿದ್ವಿ ಅಲ್ವಾ? ನೋಡಿ, ಈಗ ಈ ಥರ ಸ್ವಲ್ಪ ಚೆನ್ನಾಗಿದಾಗಿದೆ. ಮತ್ತೆ ಅರ್ಧ ಲೀಟ್ರ್ ಹಾಲನ್ನು, ಅಂದರೆ ಬಿಸಿ ಮಾಡಬಾರ್ದು, ಹಾಗೆ ತಣ್ಣಗಿರೋ ಹಾಲನ್ನು ಹಾಕ್ತಾಯಿದ್ದೀನಿ. ಓಕೆ ಓಕೆ ತಣ್ಣಗಿರೋ ಹಾಲು ಹಾಕ್ಬಿಟ್ಟು ಇದನ್ನು ಈಗ ಬೇಯಿಸಬಾರ್ದು. ಒಂದು 10 ನಿಮಿಷ, ಆಲ್ರೆಡಿ 10 ನಿಮಿಷ ಬೇಯಿಸಿದ್ದೀವಲ್ಲ, ಈಗ ಇದಕ್ಕೆ ಪಾತ್ರೆ ಮುಚ್ಚಿಟ್ಟು ಕೆಳಗಿಳಿಸ್ಬಿಡ್ಬೇಕು. ಅದು ಹಬೆಗೆ ಎಲ್ಲ ಬೆಂದುಬಿಡುತ್ತೆ.
Honey bunny, feel my love. Oh, honey bunny, feel my love. Oh, honey bunny, feel my love. Oh, honey bunny, feel my love. ಹೃದಯವೇ.